ಇದರಿಂದ ಸಾಹಿತ್ಯ ಅಕಾಡೆಮಿ ನನಗೆ ಸಿಕ್ಕಷ್ಟು ಅವಕಾಶಗಳು ನನಗೆ ಬೇರೆ ಎಲ್ಲೂ ಸಿಗ್ತಾಯಿರಲಿಲ್ಲ, ನನಗೆ ಅಷ್ಟು ಸಿಕ್ಕಿದೆ. ಇನ್ನು ಅಧ್ಯಕ್ಷರುಗಳು ನಾನು ಸೇರಿದಾಗ ಶಾಂತರಸ ಅವರು, ಗಿರಡ್ಡಿ ಅವರು, MHK ಅವರು, ಅರವಿಂದ್ ಮಾಲಗತ್ತಿ ಅವರು, BV Vasanthakumar ಅವರು, ಎಲ್ಲ ಅಧ್ಯಕ್ಷರುಗಳು ನನ್ನ ಹತ್ರ ತುಂಬಾ ನನ್ನ ಹತ್ರ ನಡ್ಕೊಂಡಿದ್ದಾರೆ. ಹಾಗೆ ದಕ್ಷಿಣಾಮೂರ್ತಿ ಅವರು, ನಮ್ಮ ಇವಾಗ ಇದರಲ್ಲಿ ಇದಾಗ ಮಲ್ಲಿಕಾರ್ಜುನ ಸ್ವಾಮಿ ಅವರು, ನನ್ನ ಹತ್ರ ಒಂದು ಫ್ಯಾಮಿಲಿ ಇದ್ದಂಗೆ ಅವರು ಇದ್ದಾರೆ, ಇವತ್ತಿಗೂ ಫ್ಯಾಮಿಲಿ ಇದ್ದಂಗೆ ಇದ್ದಾರೆ. ಹಂಗಾಗಿ ನನಗೆ ಸಾಹಿತ್ಯ ಅಕಾಡೆಮಿ ಇದಿಷ್ಟೇ ನಾನು ಸುಮ್ಮನೆ ಒಂದು ಇದು ಇನ್ಸಿಡೆನ್ಸ್ ಹೇಳಿದ್ದು. ನನಗೆ ಅಕಾಡೆಮಿಲಿ ಸಿಕ್ಕಂಥ ಒಂದು ನೆಮ್ಮದಿ ಅದೊಂದೇ ಅಲ್ಲ, ನನ್ನ ಮನೆಗೂ ಅಷ್ಟೇ. ನಾನು ಕಷ್ಟದಲ್ಲಿದ್ದಾಗ ನಾನು ನಮ್ಮ ಮನೆಯವ್ರದ್ದು ಒಂದು ಒಡವೆನೂ ಬಿಡ್ದಂಗೆ ಮಾರೇ ಬಿಟ್ಟಿದ್ದೆ. ನಾನು ಒಂದು ಒಡವೆನೂ ಬಿಟ್ಟಿರಲಿಲ್ಲ, ಮಾರಿಬಿಟ್ಟಿದ್ದೆ. ಅದು ನನಗೆ ಮನಸ್ಸಲ್ಲಿ ಕೊರಿತಾನೇ ಇತ್ತು. ಏನು ಮಾಡೋಕ್ಕೆ ಪರಿಸ್ಥಿತಿ ಇಲ್ಲ ನನಗೆ, ಮಾರಿಬಿಟ್ಟಿದ್ದೆ. ಅದು ಏನು ಮಾಡೋದು ಅಂತ ಪರಿಸ್ಥಿತಿನೇ ಇತ್ತು ನನಗೆ. ಅಕಾಡೆಮಿ ಆಗಿ 50 ವರ್ಷ ಆಗಿದ್ದಕ್ಕೆ ಒಂದು ಫಂಕ್ಷನ್ ಮಾಡಿದ್ರು. ಅದು CH ಭಾಗ್ಯ ಮೇಡಮ್ ಅವರು ಅವಾಗ ರಿಜಿಸ್ಟ್ರಾರ್ ಆಗಿದ್ದರು. ಅವರ ಥಿಂಕಿಂಗ್ ತುಂಬ ಟ್ಯಾಲೆಂಟೆಡ್ ಅವರು. 70 ವರ್ಷ ಮೀರಿದ ಸಾಹಿತಿಗಳು. ಆದರೆ ಅವ್ರಿಗೆಲ್ಲೂ ಸರ್ಕಾರಿ ಗೌರವಗಳು ಸಿಕ್ಕಿರಬಾರ್ದು, ಅಂದರೆ ಅವರೆಲ್ಲೂ ರಾಜಕೀಯ ಮಾಡಿರಬಾರ್ದು. ಅಂಥವ್ರನ್ನ ಹುಡುಕಿ ನಾವು ಮಾಡಬೇಕು ಅಂದ್ಬಿಟ್ಟು ಅಂಥವ್ರನ್ನೇ ಹುಡುಕಿ ಕರ್ಕೊಂಬಂದು ಒಂದು 15-20 ಜನನೇನೋ ಸನ್ಮಾನ ಮಾಡಿದ್ರು ಅವ್ರಿಗೆ. ನಾವು ತುಂಬ ಖುಷಿ ಆಯಿತು. ಅದೇ ಟೈಮ್ಗೆ ನೋಡಿ, ಸಾಹಿತ್ಯ ಅಕಾಡೆಮಿ ಇಷ್ಟು ಹೆಸರು ಮಾಡ್ಬೇಕಾದ್ರೆ, ಎಲ್ಲೂ ಕೆಟ್ಟ ಹೆಸರು ತೊಗೊಂಡಾಗ ಮಾಡ್ಬೇಕಾದ್ರೆ ಸಿಬ್ಬಂದಿಗಳು ಮುಖ್ಯ. ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದಕ್ಕೆ ಅವ್ರಿಗೂ ನಾವು ಯಾಕೆ ಮಾಡಬಾರ್ದು ಸನ್ಮಾನ ಅಂತ ಕಮಿಟಿ ಎಲ್ಲ ಇದು ಮಾಡಿ ನಮಗೆ ಹಾನರ್ ಮಾಡಿ ಫಲಕ ಕೊಟ್ಟು ಸನ್ಮಾನ ಮಾಡಿ 25,000 ರೂಪಾಯಿದು ಒಂದು ಗೌರವಧನ ಅಂತ ಕೊಟ್ಟರು. ನನಗೆ ಅದು ಕೈಗೆ 25,000 ಬಂದ ತಕ್ಷಣ ನಾನು ಏನೂ ಯೋಚನೆ ಮಾಡಿಲ್ಲ.
ಮೊದಲನೇ ಸರಿ ನಾನು ನಮ್ಮ ಮಿಸ್ಸಸ್ಸಿಗೆ ತಂದುಕೊಟ್ಟೆ. ಅವತ್ತು ನಿನ್ನ ಹತ್ರ ನಾನು ಒಡವೆ ತೊಗೊಂಡು ಹಾಳು ಮಾಡಿದ್ದೀನಿ ಅದನ್ನು. ಆ್ಯಕ್ಚುಲಿ ಅದೇನು ಯಾವುದು ಉದ್ಧಾರಕ್ಕೆ ತೊಗೊಂಡಿಲ್ಲ, ಏನೋ ಅನಿವಾರ್ಯಕ್ಕೆ ಇದಾಯ್ತು ಅದು. ಇದರಲ್ಲಿ ನೀನು ಏನಾದರೂ ಒಡವೆ ಮಾಡ್ಕೊ, ನಿನ್ನಿಷ್ಟ ಅಂದ್ಬಿಟ್ಟು 25,000 ಹಾಗೆ ನಮ್ಮ ಮನೆಯವ್ರಿಗೆ ತಂದುಕೊಟ್ಟೆ. ಇವತ್ತು ನನಗೆ ಎಷ್ಟೋವಾಗ ದುಃಖ ಪಟ್ಟಿದ್ದೆ ನಮ್ಮ ಮನೆಯವರು ಒಡವೆ ಇದು ಮಾಡಿದಾಗ, ಈ 25,000 ಕೊಟ್ಟಾಗ ಹಾಗೆ ಸಂತೋಷ ನನಗೆ ನಿಜವಾಗ್ಲೂ ತುಂಬಾ ಸಂತೋಷ ಆಯಿತು.